ಅಯೋಧ್ಯೆಯಲ್ಲಿನ ರಾಮಮಂದಿರ ಉದ್ಘಾಟನೆಯ ಪ್ರಯುಕ್ತ ಸೊ ನಮ್ಮ ಹನೂರು ಪಟ್ಟಣ ಬಹಳ ವಿಜೃಂಭಣೆಯ ಸಂಭ್ರಮಾಚರಣೆಯಲ್ಲಿ ತೊಡಗಿಕೊಂಡಿದೆ.
ಇನ್ಕಾಕ ಹಂಗೇನ
ಯಾವ್ದಕ್ಕೆ?
ನಮ್ಮವನ ಕೆತ್ತಿರೋದನ್ನ ಮೈಸೂರು.
ಸೊ ಅಯೋಧ್ಯೆಯಲ್ಲಿನ ರಾಮ ಮಂದಿರ ಉದ್ಘಾಟನಾ ಸಮಾರಂಭಕ್ಕಾಗಿ ಸೊ ನಮ್ಮ ಹನೂರು ಪಟ್ಟಣ ಹನೂರು ಪಟ್ಟಣ ಕಂಗೊಳಿಸ್ತಾ ಇದೆ. ಬಹಳ ಅದ್ಭುತವಾಗಿ ನಮ್ಮ ಹನೂರು ಪಟ್ಟಣ ಕಂಗೊಳಿಸ್ತಾ ಇದೆ. ಯಾರಣ್ಣ, ಯಾರು ಇವ್ರಾ? ಹಾ,
ಅರುಣ್ ಯೋಗಾಚಾರಿ, ಅರುಣ್ ಯೋಗಿ.
ಏನು ಅರುಣ್ ಯೋಗಿ ಅಂತನಾ? ಹಾ, ಈ ಶಿಲ್ಪಿ ಕೆತ್ತಿರೋದು ಇವರೇ. ಹಾ, ಸೊ ನಮ್ಮ ಕರ್ನಾಟಕದ ಮೈಸೂರಿನವರಾದಂತಹ ಅರುಣ್ ಯೋಗಿರಾಜ್ ಸೊ ಏನು ರಾಮ ಮಂದಿರ ಆ ಏನು ಈ ಒಂದು ಶಿಲ್ಪಿಯನ್ನ ಕೆತ್ತಿರ್ತಾರೆ, ಬಹಳ ಅದ್ಭುತವಾಗಿ ಕೆತ್ತನೆಯನ್ನ ಮಾಡಿರ್ತಾರೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ಅರುಣ್ ಯೋಗಿ ನಮ್ಮ ಕರ್ನಾಟಕದ ಮೈಸೂರಿನವರು. ನಮ್ಮ ಹನೂರು ಪಟ್ಟಣ ಕಣ್ಗೊಳಿಸ್ತಾ ಇದೆ, ಬಹಳ ಅದ್ಭುತವಾಗಿ ಕಣ್ಗೊಳಿಸ್ತಾ ಇದೆ. ಸೊ ಈ ಒಂದು ವಿಡಿಯೋ ವೀಕ್ಷಣೆಯನ್ನ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ನಮ್ಮ ಕೊಳ್ಳೇಗಾಲ ಪಟ್ಟಣದಲ್ಲೂ ಸಹ ಅಯೋಧ್ಯೆಯಲ್ಲಿನ ರಾಮ ಮಂದಿರ ಉದ್ಘಾಟನೆಯ ಪ್ರಯುಕ್ತ ಸೊ ಸಂಭ್ರಮಾಚರಣೆಯನ್ನ ಆಚರಿಸ್ತಾ ಇದ್ದಾರೆ. ಸಾಕು, ಅದು ನಮ್ಮ ಆಟೋ ಸಂಘದವ್ರು ಇರೋದ್ರಿಂದ. ಇವರಿಲ್ಲ ಅಂದ್ರೆ ಯಾವ್ಯಾವ ಕಾರ್ಯಕ್ರಮಗಳು ನಡೆಯಲ್ಲ. ಇರಿ ಇರಿ.
ನಮ್ಮ ಕೊಳ್ಳೇಗಾಲದ ಶ್ರೀ ವಿನಾಯಕ ಆಟೋ ಚಾಲಕ ಬಳಗದವರಿಂದ ಸೊ ಶ್ರೀರಾಮನ ಒಂದು ಪೂಜೆಯನ್ನ ಸಲ್ಲಿಸ್ತಕ್ಕಂಥ ಒಂದು ವಿಡಿಯೋ ವೀಕ್ಷಣೆಯನ್ನ ಪಡೆಯಬಹುದು. ಬೇಕರಿಯವರು ನಮ್ಮ ಹಳೆಯ ಸ್ನೇಹಿತರು ಬಹಳ ಅದ್ಭುತವಾಗಿ ಶ್ರೀರಾಮನ ಒಂದು ಪೂಜಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ಹೀಗೆ ಎಲ್ಲ ಕಾಲದಲ್ಲೂ ಆರೋಗ್ಯವಾಗಿರಲು.